ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಆಗ್ಲೇಬೇಕು, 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 ಬೇಕೇ ಬೇಕು, ಬೇಕೇ ಬೇಕು. ಏನೇ ಬರಲಿ, ಏನೇ ಬರಲಿ.
ನಡೆದಾಡೋದು ಇವರ ಆದ ಅಪ್ಪಾಜಿಯವರು ಹುಟ್ಟಿದ ನಾಡು. ನಿಮ್ಮ ಜಿಲ್ಲೆಯಿಂದಲೇ ಒಂದು ಪ್ರಾಮಾಣಿಕತೆ, ಒಂದು ಸತ್ಯದ ಆಡಳಿತ ಬರಬೇಕು ಅಂದರೆ ನಿಮ್ಮ ನಮ್ಮ ಏನು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ಜಿಲ್ಲಾ ಘಟಕ ಏನು ಬಿಜಾಪುರ ಐತೆ, ನಿಮ್ಮ ಬಿಜಾಪುರ ಜಿಲ್ಲೆಯಿಂದಲೇ ನೀವು ಪ್ರಾರಂಭ ಮಾಡಿ ದಕ್ಷತೆ, ಪ್ರಾಮಾಣಿಕತೆ ಮತ್ತು ಪಾರದರ್ಶಕ ಆಡಳಿತ ಇಡೀ ಜನಪ್ರತಿನಿಧಿಗಳಲ್ಲಿ ಬರಬೇಕು, ಎಲ್ಲ ಅಧಿಕಾರಿ ವರ್ಗಗಳಲ್ಲಿ ಬರಬೇಕು. ಆ ಕೆಲಸ ನೀವು ಚಾಲು ಮಾಡ್ರಿ ಅಂತೇಳಿ ನಮ್ಗೆ ಎರಡು ಮೂರು ವರ್ಷದಿಂದ ನಮಗೆ ಹೇಳ್ತಾ ಇದ್ರು. ಆ ನಿಟ್ಟಿನಲ್ಲಿ ನಾವು ಒಂದು ಎಲ್ಲರೂ ಧೈರ್ಯದಿಂದ ನಿಸ್ವಾರ್ಥ ಸೇವೆ ಸಲ್ಲಿಸಲಕ್ಕೆ ನಾವು ಎಲ್ಲ ಪದಾಧಿಕಾರಿಗಳು, ಪಾಪ ನಮ್ಮ ಸಹೋದರಿಯರು ನಮಗಿಂತನೂ ಶಕ್ತಿವಂತರಾಗಿದ್ದಾರೆ. ಮುಂದಿನ ದಿನಮಾನದಲ್ಲಿ ಅವರು ನಾವು ಈ ಒಂದು ಹತ್ತಿಪ್ಪತ್ತು ಮಂದಿ ಇರೋದು ಬೇರೆ, ಅವರು ಐದಾರು ಮಂದಿನೇ ಒಂದು ನೂರು ಜನರ ಇರುವಷ್ಟು ಅವರಲ್ಲಿ ಒಂದು ಶಕ್ತಿ ತುಂಬ ಕೆಲಸ ಮಾಡ್ತಾ ಇದ್ವಿ ನಾವು ಮತ್ತು ಜಾಗೃತಿ ಮೂಡಿಸ್ತಾ ಇದ್ವಿ. ಪ್ರತಿಯೊಂದು ಗ್ರಾಮ ಘಟಕ ಮಾಡಿ ಗ್ರಾಮದೊಳಗೆ ಯುವಕರ ಪಡೆ, ಹಿರಿಯರ ಪಡೆ ಮತ್ತು ಮಹಿಳಾ ಒಂದು ಟೀಮ್ ಹಿಂಗೆ ರೆಡಿ ಮಾಡಿ ಎಲ್ಲರಲ್ಲಿ ಯಾವ ಟೈಪ್ ಇವರೆಲ್ಲ ಅನ್ಯಾಯ ಮಾಡ್ತಾ ಇದ್ದಾರ, ಯಾವ ಟೈಪ್ ಮೋಸ ಮಾಡ್ತಾ ಇದ್ದಾರ, ಯಾವ ಟೈಪ್ ಬಡ್ರು ಬಡ್ರಾಗಿ ಉಳಿಬೇಕು, ಶ್ರೀಮಂತರು ಶ್ರೀಮಂತರಾಗ್ತಾ ಇದ್ದಾರ ಅಂತ ಹೊಲಸು ವ್ಯವಸ್ಥೆ ಹೋಗಿಸ್ಬೇಕಂದ್ರೆ ಅವರಿಗೆಲ್ಲ ನಾವು ಪ್ರಾಮಾಣಿಕವಾಗಿ ನಾವು ಜಾಗೃತಿ ಮೂಡಿಸ್ತಾ ಇದ್ದೀವಿ. ಇವತ್ತು ಬಂದಿದ್ದು ಇಲ್ಲಿ ಬಿಜಾ ಇಲ್ಲಿ ಜಿಲ್ಲಾ ಆಡಳಿತದಲ್ಲಿ ಬ ಬಂದಿದ್ದ ಕಾರಣ ಏನಂದ್ರೆ ವಜ್ರ ಹನುಮಾನ ರೈಲ್ವೆ ಫ್ಲೈಓವರ್ ಆಗೋ ಸಲುವಾಗಿ. ಫ್ಲೈಓವರ್ ನೋಡ್ರಿ, ಎಪ್ಪತ್ತು ವರ್ಷ ಸ್ವಾತಂತ್ರ್ಯ ಸಿಕ್ಕ ಇನ್ನೂ ತನಕ ನಾವು ಟ್ಯಾಕ್ಸ್ ಕಟ್ಟುದ ಕಟ್ಟುದು. ಬೆಂಗಳೂರು ಅಂತ ಸಿಟಿ, ಹುಬ್ಬಳ್ಳಿ ಅಂತ ಸಿಟಿ, ತಮಗೆ ಆಮೇಲೆ ಎಲ್ಲಿ ಬೆಳಗಾವಿ ಅಂತ ಸಿಟಿ, ಎಂಥ ಜನಪ್ರತಿನಿಧಿಗಳು ಅಂದ್ರೆ ತಮ್ಮ ಊರ ಸುಧಾರಣೆ ಸಲುವಾಗಿ ಹಗಲು ರಾತ್ರಿ ಶ್ರಮ ಪಡ್ತಾ ಇದ್ದಾರೆ. ಇಲ್ಲಿ ಜನಪ್ರತಿನಿಧಿಗಳು ಬರೀ ತಮ್ಮ ತಮ್ಮ ಮನೆ ತುಂಬಿಕೊಳ್ಳೋದು, ತಮ್ಮ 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 ತಮಗೆ ಆರಾಮ ಆಗ್ಬೇಕು ಹೊಟ್ಟೆ. ಬೇರೆ ಆ ಜನಪ್ರತಿನಿಧಿ ಬರೀ ಉಳಿದು ಎಲ್ಲ ಸಾರ್ವಜನಿಕರು ಒಂದು ಐದು ರೂಪಾಯಿ ಐದು ಕೆ ಜಿ ಹೋಗಿ ಹತ್ತು ಕೆ ಜಿ ಹತ್ತು ಕೆ ಜಿಗೆ ನಾವು ಅವಲಂಬನೆ ಆಗೋದು. ಆಮೇಲೆ ಆಸರೆ ಮನೆ ಅದು ಮೊಡ್ಕ ಚಾಪ, ಒಂದು ಸುದ್ದಿಲ್ಲ. ಗುನ್ನಾಪುರ ಒಳಗೆ ನಾವು ನಾಲ್ಕೈದು ವರ್ಷ ಇತ್ತು ಗುನ್ನಾಪುರ, ಇಲ್ಲೇ ಗುನ್ನಾಪುರ ಒಳಗೆ ಈಗ ಅಲ್ಲಿ ಆಶ್ರಯ ಮನೆಗೆ ಒಂದು ಹಕ್ಕುಪತ್ರ ಕೊಡಂದ್ರೆ ಇನ್ನ ಇವ್ರಿಗೆ ಇವ್ರಿಗೆ ಒಂದು ಹಕ್ಕುಪತ್ರ ಕೊಡಕ್ಕೆ ಒಂದು ಯೋಗ್ಯತೆ ಇಲ್ಲ. ಬರೇ ದೊಡ್ಡ ದೊಡ್ಡ ಮಾತಾಡೋದು ಅಂಥ ಹೊಲಸು ವ್ಯವಸ್ಥೆ ನಮ್ಮಲ್ಲಿ ನಮ್ಮಲ್ಲಿ ಹೋಗ್ಬೇಕಾಗ್ಯದ. ನಾ ಅದಕ್ಕಾಗಿ ನಾವೆಲ್ಲ ನಾವೆಲ್ಲ ನಮ್ಮ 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 ಜಿಲ್ಲೆ ಎಲ್ಲ ಸಮುದಾಯದ ಸಾರ್ವಜನಿಕರನ್ನ ನಾವೆಲ್ಲ ಜಾಗೃತಿ ಮೂಡಿಸ್ತಾ ಇದ್ದೀವಿ. ಮುಂದಿನ ದಿನಮಾನದಲ್ಲಿ ನಾವೆಲ್ಲ ಗ್ರಾಮ ಘಟಕ ಮಾಡ್ತಾ ಇದ್ದೀವಿ, ಹೋಬಳಿ ಘಟಕ ಮಾಡ್ತಾ ಇದ್ದೀವಿ, ಜಿಲ್ಲಾ ಘಟಕ ಮಾಡ್ತಾ ಇದ್ದೀವಿ, ನಾವು ಜಾಗೃತಿ ಮಾಡ್ತಾ ಇದ್ದೀವಿ. ಯಾರು ಐದು ರೂಪಾಯಿ ಐದುನೂರು ರೂಪಾಯಿ ಕೊಟ್ಟು ಸಾವಿರ ರೂಪಾಯಿ ಕೊಟ್ಟು ಏನು ಮತ ಹಾಕಿಸ್ತಾರಲ್ಲ ಅವ್ರು ಮುಂದಿನ ದಿನಮಾನದಾಗ ಇವ್ರು ಯಾರೂ ಇರೋದಿಲ್ಲ.
ಯಾರು ಪ್ರಾಮಾಣಿಕವಾಗಿ ಯಾರು ಕಾಯಕ ಮಾಡ್ತಾರೆ, ಯಾರು ಪ್ರಾಮಾಣಿಕವಾಗಿ ದೇಶದ ಸೇವೆ ಮಾಡ್ತಾರೆ ಅಂಥವ್ರಿಗೆ ಮಾತ್ರ ಮತ ಹಾಕ್ಲಕ್ಕೆ ತಯಾರಾಕಾರ. ಆ ಕೆಲಸ ನಾವು ಮುಂದಿನ ದಿನಮಾನದಾಗ ನಾವು ಎಲ್ಲ ಸಂಘಟನೆಯವ್ರು ಕೂಡಿ ಮಾಡೇ ಮಾಡ್ತೀವಿ ಅಂತೇಳಿ ಈ ಸಂದರ್ಭ ಹೇಳ್ತಾ ಇದ್ದೀವಿ. ಮತ್ತು ಇವ್ರಿಗೆ ಈ ಫ್ಲೈಓವರ್ ಆಗೋ ಸಲ ಮೂವತ್ತು ದಿವಸದ ನಾವು ಗಡುವು ಕೊಡ್ತಾ ಇದ್ದೀವಿ.
ಇನ್ನ ಗೋಲ್ ಗುಮ್ಮಟ
ಇವತ್ತು ನಾವು ಮಾನ್ಯ ಶಾಸಕರಿಗೆ, ನಗರ ಶಾಸಕರಿಗೂ ಮನವಿ ಕೊಡ್ತಾ ಇದ್ದೀವಿ ಜಿಲ್ಲಾಧಿಕಾರಿಗಳ ಮುಖಾಂತರ.
ಡಿ ಸಿ ಆಫೀಸ್ ಬರ್ರಿ, ಡಿ ಸಿ ಆಫೀಸ್
ಆಮೇಲೆ ಮಾನ್ಯ ಸಂಸದರಿಗೂ ಲೆಟರ್ ಕೊಡ್ತಾ ಇದ್ದೀವಿ ಜಿಲ್ಲಾಧಿಕಾರಿ ಮುಖಾಂತರ. ಆಮೇಲೆ ಜಿಲ್ಲಾ ಉಸ್ತುವಾರಿ ಸಚಿವರಿಗೂ ನಾವು ಮನವಿ ಕೊಡ್ತಾ ಇದ್ದೀವಿ ಜಿಲ್ಲಾದ ಮುಖಾಂ ಮೂಲ ಮುಖಾಂತರ. ಮತ್ತು ಜಿಲ್ಲಾಧಿಕಾರಿಗಳಿಗೂ ಒಂದು ಮ ಒಂದು ನಾವು ಮನವಿ ಕೊಡ್ತಾ ಇದ್ದೀವಿ. ಕಾರಣ ಏನಂದರೆ, ನಾವು ಇಲ್ಲಿ ತನಕ ಎರಡು ಮೂರು ವರ್ಷ ಆತು ಆ ಫ್ಲೈಓವರ್ ಆಗ್ಬೇಕಂತೇಳಿ ನಾವು ಮನವಿ ಕೊಟ್ಕೋತ ಬಂದೀವಿ. ಅವ್ರು ಯಾರೂ ಕಣ್ಣು ತೆರೆದಿಲ್ಲ. ಇನ್ನು ನಾವು ಮೂವತ್ತು ದಿವಸ ಅವರಿಗೆ ಗಡುವು ಕೊಟ್ಟಿವಿ. ಮೂವತ್ತು ದಿವಸದೊಳಗೆ ಅವ್ರು ಎಲ್ಲರೂ, ಎಲ್ಲ ಜನಪ್ರತಿನಿಧಿಗಳು, ಅದಕ್ಕೆ ಸಂಬಂಧ ಬರುವ ಅಧಿಕಾರಿ ವರ್ಗ ಎಲ್ಲರೂ ಕೂಡಿ ಅದಕ್ಕೊಂದು ದಿಟ್ಟ ಕ್ರಮ ತಗೊಂಡು ಒಂದು ಶಾಶ್ವತ ಪರಿಹಾರ ಹುಡುಕಾಡ್ರೆ ಸರಿ. ಶಾಶ್ವತ ಪರಿಹಾರ ಹುಡುಕಾಡದೆ ಇದ್ದರೆ ಮೂವತ್ತು ದಿವಸ ದಾಟ್ತು ಅಂದರೆ ನಮ್ಮ ಸಂಘಟನೆ ನೂರಾರು ಜನ ಸೇರಿ ಉಗ್ರ ಹೋರಾಟ ಕೈಗೊಳ್ತೀವಿ. ಮತ್ತು ಇವತ್ತು ಧರಣಿ ಸತ್ಯಾಗ್ರಹ ಹೂಡಕ್ಕೂ ನಾವು ತಯಾರಿದೀವಿ. ಶೆಡ್ ಹಾಕ್ತೀವಿ, ಹಲಿಗೆ ಬಾರಿಸ್ತೀವಿ, ಎಲ್ಲರದು ಚಿತ್ರನ ಬದಲಿ ಮಾಡೇ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಾಗ ಹೇಳ್ತೀನಿ. ನನ್ನ ಹೆಸರು ಜಗದೇವ್ ಸೂರ್ಯವಂಶಿ, ಜಿಲ್ಲಾಧ್ಯಕ್ಷ, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ, ಜಿಲ್ಲಾ ಘಟಕ ವಿಜಯಪುರ. ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ಜಿಲ್ಲಾ ಘಟಕ ಹಾಗೂ ತಾಲೂಕು ಘಟಕಗಳ ಪದಾಧಿಕಾರಿಗಳು ಸೇರಿಕೊಂಡು ಅನ್ಯಾಯ ಹಾಗೂ ಚಿತ್ರಹಿಂಸೆ ಆಗುತ್ತಿರುವ ಸಾರ್ವಜನಿಕರ ಪರವಾಗಿ ಕಳಕಳಿಯಿಂದ ಮನವಿ ಮಾಡಿಕೊಳ್ಳುವುದೆಂದರೆ, ವಿಜಯಪುರ ನಗರ ವ್ಯಾಪ್ತಿಯಲ್ಲಿ ಬರುವ ಬಾಗಲಕೋಟೆ ರಸ್ತೆ ವಜ್ರ ಹನುಮಾನ್ ರೈಲ್ವೆ ಕ್ರಾಸಿಂಗ್ ಸಲುವಾಗಿ ವಿಶ್ವೇಶ್ವರಯ್ಯ ಸರ್ಕಲ್ದಿಂದ ರೈಲ್ವೆ ಕ್ರಾಸಿಂಗ್ಗೆ ಮೇಲ್ಸೇತುವೆ ಮಾಡಿಕೊಂಡು ಮಧ್ಯೆ ಕಾಲಂಗಳ ಮುಖಾಂತರ ಜುಮ್ನಾಳ್ ಕಡೆ ಹೋಗುವ ರಿಂಗ್ ರಸ್ತೆಗೆ ಕೂಡಿಸುವುದು. ಇದರಿಂದ ರೈಲ್ವೆ ಕ್ರಾಸಿಂಗ್ದಿಂದ ಸಾರ್ವಜನಿಕರಿಗೆ ಆಗುತ್ತಿರುವ ಚಿತ್ರಹಿಂಸೆ ತಪ್ಪಿಸಿದಂತೆ ಆಗುತ್ತದೆ. ಪೇಟ್ ಆಮೇಲೆ ಗೋದಾವರಿ ಹೋಟೆಲ್ ಮಾರ್ಗವಾಗಿ ತೊರವಿ ರಿಂಗ್ ರಸ್ತೆವರೆಗೆ ಫ್ಲೈಓವರ್ ಮಾಡಬೇಕಾಗುತ್ತದೆ. ವಜ್ರ ಹನುಮಾನ್ ರೈಲ್ವೆ ಕ್ರಾಸಿಂಗ್ಗೆ ಫ್ಲೈಓವರ್ ಮೇಲ್ಸೇತುವೆ ಮಾಡುವುದರಿಂದ ಸುತ್ತಮುತ್ತಲ ಇದ್ದ ಬಡಾವಣೆಯ ನಾಗರಿಕರಿಗೆ ತೊಂದರೆ ಆಗುತ್ತಿದ್ದರೆ, ಸಂತೋಷಿ ಮಾತಾ ಗುಡಿಯಿಂದ ಸಾಯಿ ಪಾರ್ಕ್ ಮಾರ್ಗವಾಗಿ ಅಂಡರ್ ಗ್ರೌಂಡ್ ರಸ್ತೆ ಮಾಡಬೇಕು. ಆದರೆ ನಮ್ಮ ಸಂಘಟನೆ ಮತ್ತು ಪ್ರಜ್ಞಾವಂತ ನಾಗರಿಕರು Vajra Hanuman railway crossing under pass ಮಾಡಲು ಅವಕಾಶ ನೀಡುವುದಿಲ್ಲ. ಎಲ್ಲ ಜನಪ್ರತಿನಿಧಿಗಳು ಹಾಗೂ ಸಂಬಂಧಪಟ್ಟ ಎಲ್ಲ ಉನ್ನತ ಅಧಿಕಾರಿ ವರ್ಗ, ಇಂಜಿನಿಯರ್ಸ್ ಕೂಲಂಕುಷವಾಗಿ ದೂರದೃಷ್ಟಿಯಿಂದ ಪರಿಶೀಲ. ಧನ್ಯವಾದಗಳೊಂದಿಗೆ ನಾನು ಅಧ್ಯಕ್ಷ, ಕರ್ನಾಟಕ ರಕ್ಷಣಾ. ಒಂದು ನಿಮಿಷ.
ಆ ಕಡೆ ನೋಡು ಅಧ್ಯಕ್ಷ.
ಬರ್ರಿ.
ಹಿಂದ್ ಬರ್ರಿ, ಹಿಂದ್ ಬರ್ರಿ, ಸ್ವಲ್ಪ ಸ್ವಲ್ಪ ಸರಿ, ಸ್ವಲ್ಪ ಬರ್ರಿ, ಸ್ವಲ್ಪ ಸರಿ.
ಸೈಡ್. ಎಲ್ಲರೂ ಬರ್ರಿ, ಎಲ್ಲರೂ ಬರ್ರಿ, ಎಲ್ಲರೂ.